ಇವಳು ಎಲ್ಲ ಹೋಗಿ ಅವಳು ನಾಗಿಣಿ. ಯಪ್ಪ ಹೊರಗೆ ಇದ್ದಾನೆ, ಎಳ್ಕೊಂಬತ್ತೀನಿ ಯಪ್ಪನ. ಬಾರಪ್ಪ ನೀನು ನನಗೆ ಬೇಕು ಬಾ ಅಂತೀನಿ. ಅಲ್ಲ, ನನ್ನಿಂದ ಯಪ್ಪ ದೂರ ಆಗಿ ಒಂದು ವಾರ ಆಯ್ತು. ನಾನು ಎಂದು ನಮ್ಮ ಅಯ್ಯಪ್ಪನ ಒಂದು ವಾರ ಬಿಟ್ಟಿರ ಅಂತಾಳೆ ಅಲ್ಲ. ಅದಕ್ಕೆ ಹೋಗಿ ನಮ್ಮ ಅಯ್ಯಪ್ಪಗೆ ಸ್ವಲ್ಪ ನಾನು ನಯಸ್ ಮಾಡಿ ಕರ್ಕೊಬತ್ತೀನಿ. ಬಾರಪ್ಪ ನೀನು ನನಗೆ ಬೇಕು, ನೀನು ಬಿಟ್ಟಿರೋಕ್ಕಾಗಲ್ಲ, ಬಾ ಬಾ ಅಂತ ಕರಿತೀನಿ. ಕರ್ಕೊಂಬತ್ತೀನಿ, ನನ್ನ ಅಯ್ಯಪ್ಪನ ಕೈ ಹಿಡ್ಕೊಂಡು ಎಳ್ಕೊಂಬತ್ತೀನಿ. ಬಾರಪ್ಪ ಬಾರಪ್ಪ ಅಂತ ಕರ್ಕೊಂಬತ್ತೀನಿ. ಬಾ ಒಂದ್ಸಣ ಇದ್ದೋಗ್ನಂತೆ ಅಂತನಾದರೂ ಕರ್ಕೊಬತ್ತೀನಿ. ನಮ್ಮ ಅಯ್ಯಪ್ಪ ಇರ್ಬೇಕು ನನಗೆ. ನಮ್ಮ ಅಯ್ಯಪ್ಪ ಇದ್ರೇನೇನೆ. ನಮ್ಮ ಅಯ್ಯಪ್ಪ ಅಂದರೆ ನನಗೆ ಪಂಚ ಪ್ರಾಣ. ನನ್ನ ಗಂಡ ಅಂದರೆ ನಾನು ಹೆಂಗೆ ನೋಡ್ಕೊಂಡಿದ್ದೀನಿ, ಕೆಲ್ಸಕ್ಕೆ ಹೋಗಿ ಕಳಿಸ್ತೀನಿ. ನನ್ನಂತ ಹೆಂಡ್ತಿ ಯಾರು ಸಿಗ್ತಾರೆ ಹೇಳಿ ಅಪ್ಪಗೆ? ಅವಳ್ತಾಗೆ ನೋಡಿ, ಇವಾಗ ಕೆಲ್ಸಕ್ಕೆ ಹೋಗ್ಬೇಕು, ಹಾಂ, ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋಗ್ಬೇಕು, ನೈಟ್ ಡ್ಯೂಟಿ ಮಾಡಬೇಕು. ಹಾಂ, ಅದು ಹೆಂಗೆ ನೈಟ್ ಡ್ಯೂಟಿ ಮಾಡೋಕ್ಕಾಗುತ್ತೆ? ರಾತ್ರಿ ಟೈಮು ನಿದ್ದೆ ಬರುತ್ತೆ, ರಾತ್ರಿ ಟೈಮ್ನಾಗೆ ಮನಿಕೆಬೇಕು. ಅಂಥದ್ರಾಗೆ ನೈಟ್ ಎಲ್ಲ ಕೆಲ್ಸಕ್ಕೆ ಹೋಗೋ ಅಂಥದ್ದೇನು? ಅದಕ್ಕೆ ಇವಳು ಇವತ್ತೆಲ್ಗ ಹೋದ್ಲು, ಅವರು ಯಾರ್ದೋ ಫಂಕ್ಷನ್ ಐತೆ ಅಂತ ಹೇಳಿ. ಅದಕ್ಕೆ ನೀ ಅಪ್ಪನಂತೂ ನಾನು ಇವತ್ತು ಬಿಡಲ್ಲ. ನಾನು ಬಿಡಲ್ಲ ಅಂದ್ರೆ ಬಿಡಲ್ಲ ಈ ಅಪ್ಪನ ಇವತ್ತು. ಎಲ್ಲಿಗೆ ಹೋಗ್ತೀರಂಗಕ್ಕಯ್ಯ? ಎಲ್ಲಿಗೆ ಹೋಗೋಣ? ನಮ್ಮ ಅಯ್ಯಪ್ಪ ಇಲ್ಲ ಐತೆ, ಅದಕ್ಕೆ ಹೋಗಿ ಕರ್ಕೊಂಬರೋಣ ಅಂತ. ಒಂದಿಟ್ಟು ಬೆಣ್ಣೆ ಸವರಿ ಅಯ್ಯಪ್ಪನ ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಬಾರಪ್ಪ ನೀನು ಬಿಟ್ಟಿರೋಕ್ಕಾಗಲ್ಲ ಅಂತೇಳಿ ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ ಕಣೇ ಶೈಲು. ಅಯ್ಯಪ್ಪ ಏನು ನಿನ್ನ ಮೇಲೆ ಇಷ್ಟ ಆಗೋ ಥರ ನಿನ್ನ ಎಡ್ಕೋಬೇಕು. ಕರ್ಕೊಬರೋ ಹೋಗು, ಅವಳಿಗೆ ಯಾಕೆ ಬಿಡ್ತೀಯ ನಾಗಿಣಿಗೆ? ಅವಳೇ ನನಗೆ ದುಡ್ಡು ಒಡವೆ ಇಕ್ಕೊಂಡಿದ್ದೀನಿ ಅಂತ ಬೊಲ್ ಮೆರೀತಾ ಇದ್ದಾಳೆ. ಹೋಗೋರಂಗ ಕಯ್ಯ, ನಾನು ನಿನಗೆ ಸಪೋರ್ಟ್ ಮಾಡ್ತೀನಮ್ಮ. ಹೋಗು, ನಿಮ್ಮ ಅಯ್ಯಪ್ಪನ ಕರ್ಕೊಂಬ. ಕರ್ಕೊಂಬಂದು ಸುಮ್ಮನೆ ಒಳಕ್ಕೆ ಇಕ್ಕೊಂಡು ಬೋಲ್ಟ್ ಹಾಕು. ಒಳಗೆ ಕರ್ಕೊಂಬಂದು ಬೋಲ್ಟ್ ಹಾಕು, ಹೇಳ್ತೀನಿ. ಹೋಗು, ಕರ್ಕೊಬರೋಗು. ಬಾರಪ್ಪ ನೀನು ನನಗೆ ಬೇಕು ಬಾ, ನೀನು ಬಿಟ್ಟಿರೋಕ್ಕಾಗಲ್ಲ ಅಂತ. ಬಿಟ್ಟಿರೋಕ್ಕಾಗಲ್ಲ ಬಾರಪ್ಪ, ನಾನು ಹೆಂಗೆ ಬಿಟ್ಟಿರೋಣ ನಿನ್ನ? ನಾವು ಈ ವರ್ಷ ಜೊತೆಗಿದ್ದು ಇವಾಗ ಅದು ಹೆಂಗೆ ಬಿಟ್ಟಿರೋಕ್ಕಾಗಂತೆ ಅಂತ ಅನ್ನು. ಏನು ಮಾಡ್ತೀವಿ ನೋಡಿ ಇವಾಗ ನಾವು ಹಂಗಿದೀವಿ, ನಾನು ನಮ್ಮ ತಂಗಿ ಇಬ್ಬರಳು ನಾವು ಕೆಲಸ ಮಾಡ್ಕೊಂಡು ಇದೀವಿ. ಹೋಗ್ತಾ ಇದೀನಿ ತಡಿಯ ಸೈಲು, ಇನ್ನೇನು ನಮ್ಮ ಅಂತಾಗ ಬರ್ತೀನಿ, ಕರ್ಕೊಂಬತ್ತೀನಿ ಅಯ್ಯಪ್ಪನ. ಬಾರಪ್ಪ ನಮ್ಮ ಮನೆಗೆ ಒಂದ್ಸತಿ ಬಂದು ಹೋಗು ಅಂತೀನಿ. ಬಾ ನೀನು ಅಂತ ಹೇಳಿ ಕರ್ಕೊಂಬತ್ತೀನಿ, ನಾನು ಬಿಡಲ್ಲ ನಮ್ಮ ಅಯ್ಯಪ್ಪನ. ಸ್ವಲ್ಪ ನಯಸ್ ಮಾಡಿ ಅಯ್ಯಪ್ಪಗೆ ನನ್ನ ಮೇಲೆ ಆಸೆ ಬರೋ ಥರ ನಾನು ನಡ್ಕೊಂತೀನಿ. ಪಾಪ ರಂಗಕಯ್ಯ ಇನ್ನೂ ಗಂಡನ ಬಿಟ್ಟಿರಲಿಲ್ಲ. ಗಂಡ ಅಂದರೆ ಬೋಲ್ ಆಸೆ. ಇನ್ನೆಂದು ಬಿಟ್ಟಿರಲಿಲ್ಲ. ಅಯ್ಯೋ, ದುಡಿದಿದ್ರೊಟ್ಟೆ ನನ್ನ ಗಂಡ ಅಂತ ಇರ್ಬೇಕು, ನಾನು ಮುಂದಿರಬೇಕು ಅಂತ ಕೊಂಡ್ರಶ್ಯನ್ ಕುಕ್ಕ ಮಾಡು ಅಂತದ್ರಾಗ ಇವಾಗ ಒಂದು ವಾರ ಆಗಿತ್ತು ಪಾಪ ಬಿಟ್ಟು. ಅಕ್ಕೇನೆ ಗಂಡನ ಬಿಟ್ಟಿರೋಕ್ಕಾಗಲ್ಲ ಅಂತ ಹೋಗ್ತದೆ ಕರ್ಕೊಂಬರಕ್ಕೆ. ಬಾರಪ್ಪ ಬಾ, ತಿಂಡಿ ಮಾಡಿದ್ದೀನಿ ತಿನ್ಬಾ.
ಆಲೆ ತಿಂದೆ ಇನ್ನಿ. ನಾಗಿಣಿ ದೋಸೆ ಒಯ್ತಿದ್ಲು. ಆಮೇಲೆ ದೋಸೆ ತಿಂದಿದ್ದೀನಿ, ಏನು ಬೇಡ.
ಹ್ಞೂ ಹ್ಞೂ ನಿನ್ನ ಬಂಗಾರ ನನ್ನ ಬಂಗಾರ ಕಣೋ, ಯೋಸ್ತಿನ ತಪ್ಪ ನೀನು ನೋಡಿ. ಅಯ್ಯೋ ಬಾರಪ್ಪ ಬಾ, ಮಂತಕ್ಕೆ ಹೋಗೋಣ ಬಾ. ನಿನ್ನ ಬಿಟ್ಟಂತೂ ಇರೋಕ್ಕಾಗಲ್ಲ ಕಣಪ್ಪ ನನಗೆ. ನಾನು ಇಂದು ಯಾವತ್ತೂ ನಿನ್ನ ಬಿಟ್ಟಿದ್ದೇ ಇಲ್ಲ ವಾರಗಟ್ಲೆ. ಬಾರಪ್ಪ ಬಾ, ನಾಗಿಣಿ ಬೇರೆ ಇಲ್ಲ ಬಾ. ನಮ್ಮಂತ ಕರ್ಕೊಂಡು ಹೋಗ್ತೀನಿ ಬಾರಪ್ಪ. ನಾನು ಎಂದು ಬಿಟ್ಟಿದ್ದೀನಿ ಹೇಳು? ನಿನ್ನಿಂದು ಬಿಟ್ಟಿಲ್ಲ. ಬಾರಪ್ಪ ಮಂತಕ್ಕೆ ಬಾರಪ್ಪ, ಮಂತು ಮಂತು ಬಾರಪ್ಪ, ಮಂತ್ರಿ ಮಂತ್ರಿ ಮಂತ್ರಿ.
ಏಯ್, ನಾನು ಬರಲ್ಲ. ನಾನು ನಾಗಿಣಿನ ಮದುವೆ ಆಗಿದ್ದೀನಿ. ನಾನು ಹೇಳ್ದೆ ತಾನೆ, ನೀನು ಇಷ್ಟಿಲ್ಲ ಅಂತೇಳಿ ನಾಗಿಣಿನ ಮದುವೆ ಆಗಿದ್ದೀನಿ ಅಂತೇಳಿ. ಹೋಗಿ ಅಶಿಕೆ. ನನಗಿಲ್ಲಿ ಯಾಕೆ ಕರಿಯಕ್ಕೆ ಬಂದಿದ್ದೀಯಾ?
ಏ ಬಾರತ್ಲಾಗಿ, ಬಾ ಮಂತಕ್ ಬಾ, ನಮ್ಮ ಮನ್ಯಾಗೆ ಬಾ, ಸುಮ್ಮನೆ ಬಾರಪ್ಪ. ಅಯ್ಯೋ ದೇವ್ರಿ, ನಾನೇ ನಿನಗೇನೇನು ಮಾಡಲ್ಲ, ಬಾ ಬಾ ಮಂತಕ್ಕೇನು ಅಲ್ಲೇ ನಿರ್ಬೇಡ, ಇಲ್ಲಿಗೆ ಬರುವಂತೆ ಬಾ. ಅಲ್ಲ, ನನ್ನ ನೀನು ಯಾವತ್ತೂ ಬಿಟ್ಟಿರ್ತಿರ್ಲಿಲ್ಲಪ್ಪ, ಅದು ಹೆಂಗೆ ಇದೆಯೋ ಏನೋ. ನಾನು ಯಾವತ್ತೂ ನೀನು ಬಿಟ್ಟಿರ್ತಿರ್ಲಿಲ್ಲ, ಯಾವಾಗಲೂ ಇಬ್ಬರೂ ಜೊತೆಗೇ ಇರ್ತಿದ್ವಿ. ಅಲ್ಲ, ಹೆಂಗೆ ನೀನು ನನಗೆ ಹಿಂಗೆ ಮಾಡ್ದೆ ಏನೋ ಅನಿಸುತ್ತೆ, ಏನಾನ ಮಾಡಲಿ ಹೇಳು ಬಾ. ಇವಾಗ ನಾಗಿಣಿ ಇಲ್ಲ ತಾನೆ, ಅವಳು ಎಲ್ಗಾನ ಹೋಗ್ಯವಳೆ. ಬಾರಪ್ಪ.
ಏಯ್, ತೆಗೆ, ನನ್ನ ಮೈ ಪೈ ಹಿಂಗೆ ಸೌರದೆಲ್ಲ ಮಾಡಬೇಡ. ತೆಗೆ, ತೆಗೆ, ಹಿಂಗೆ ಮಾಡಬೇಡ. ನೋಡು, ನನ್ನ ನನ್ನ ಏನಿಲ್ಲ. ಇವಾಗ ನಾಗಿಣಿ ಬಂದ್ರೆ ನಿನಗೇನ ಗ್ರಾಚಾರ, ಸುಮ್ಕಿದ್ಬಿಡು. ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಮನೆಗೆ ಬಕ್ ತೆಗಿಲಿ, ನಾನು ನೈಟ್ ಡ್ಯೂಟಿಗೆ ಹೋಗ್ತಾ ಇದ್ದೀನಿ, ಸುಮ್ಕಿರು.
ನಿನ್ನ ನೈಟ್ ಉಟ್ಕನ ಹೋಗು, ಎಲ್ಗಾನ ಹೋಗು, ಬಾ, ನಾನು ಕರೀತಾ ಇದ್ದೀನಿ ಅಷ್ಟೇನೆ, ಬರ್ಬೇಕು ಅಷ್ಟೇನೆ. ನೀನಂದ್ರೆ ನನಗಿಷ್ಟ, ನೀನು ಬಿಟ್ಟಿರೋಕ್ಕಾಗಲ್ಲ. ಅಲ್ಲ, ನಿನ್ನ ಮದುವೆ ಆದ್ರೂ ನೀನೇ ಬೇಕು ಅಂತ ನಾನು ಯಾಕೆ ನೀನು ಇಷ್ಟಪಡ್ತೀನಿ ಹೇಳು? ನಿನ್ನಂಥ ಸುರಸುಂದರ ಯಾರೂ ಇಲ್ಲ. ನೀನಂದರೆ ನನಗಿಷ್ಟ, ಇನ್ನು ಯಾರು ಬೇರೆ ನನಗೆ ಯಾರು ಬೇರೆ ಇಷ್ಟನೇ ಆಗಲ್ಲ. ನೀನಂದರೆ ನನಗಿಷ್ಟ, ನನ್ನ ಗಂಡನೇ ಬೇಕು ಅಂತ ನಾನಿದ್ದೀನಿ. ನೀನು ಇಂಥ ಕೆಲಸ ಮಾಡಿದ್ರು ನನಗೆ ನೀನಂದರೆ ಇಷ್ಟ ಅಂತಲೇ ಇದ್ದೀನಿ. ಅಂಥದ್ರಾಗೆ ನೀನು ಹಿಂಗೆ ಮಾಡೋ ಸರಿನೇ? ಬಾರಪ್ಪ, ಪ್ಲೀಸ್ ಬಾರಪ್ಪ, ಬಾ. ಚೆನ್ನಾಗಿರೋಣ ಬಾ.
ತೆಗೆ ತೆಗೆ, ಹೇಳೋದು ಅರ್ಥ ಆಗಲ್ವೇ? ಬಂದು ಹೊರಗೆಲ್ಲ ನಾ ಈ ರೀತಿ ಮಾಡ್ತಾ ಇದೆಯಲ್ಲ, ಗೊತ್ತಾಗೋದಿಲ್ವೇ ನಿನಗೆ? ಹಾಂ, ನಿನಗೇನು ಅನ್ಸೋದಿಲ್ವಾ?
ಅಯ್ಯೋ, ಯಾಕಪ್ಪ ನೀನು ನನಗೆ ಹಿಂಗೆ ಬೈತೀಯ? ನಾನು ಏನು ಮಾಡಿದೆ? ನಾನು ಎಷ್ಟು ಪ್ರೀತಿಯಿಂದ ಬಾರಪ್ಪ ಬಾರಪ್ಪ ಅಂತ ಹೇಳಿ ಕರಿತಾ ಇದ್ದೀನಿ, ನೀನು ಯಾಕೆ ನನಗೆ ಹಿಂಗೆ ಒಯ್ತೀಯ? ಹಂಗೆಲ್ಲ ಒಯ್ಬೇಡ ನೀನು.
ಅಲ್ಲ, ನಾನು ಹೇಳಲಿಲ್ವೇ? ಹಾಂ, ನನ್ನ ತೆಗಿ ಕೈಬಿಡು. ನನಗೆ ಮದುವೆ ಆಗಿ ನಾನು ಬೇರೆ ನಿನ್ನ ಇಷ್ಟು ನಿನ್ನ ಈಗ ನೀನು ಕಟ್ಕೊಂಡಾಗಿಂದ ನನ್ನ ಹಣೆ ಬರೀ ಇಷ್ಟೇನಿ. ನೀನು ಬಂದಾಗಿಂದ ನಮ್ಮ ಮನೇನೇ ಹಾಳಾಗೋಯ್ತು. ನಮ್ಮ ಮನೆ ನಾವು ಅವಾಗ ಎಂಥ ಚೆನ್ನಾಗಿದ್ವಿ. ದುಡ್ಕೊಂಡು ತಿನ್ಕೊಂಡು ನಮ್ಮ ಅಪ್ಪ ಇರ್ದು ಹೊಲ ಮನೆ ಎಲ್ಲ ಕಳ್ದಾಕ್ತಿ. ಎಲ್ಲ ನೀನು ಹಾಳು ಮಾಡಿ ಬೆಂಕಿ ಕಳ್, ನಿಮ್ಮ ಅಕ್ಕ ಇರೋದು ಹೊಲ ಮನೆ ಕಳೆದೆ, ಹೊಲನೂ ಕಳ್ದೆ ನೀನು. ಯಾವತ್ತು ಗೊತ್ತಿಲ್ಲ ನೀನು ಯಾರ ಮನೆ ಹೆಂಗೆ ತೆಗಿತೀಯ ಅಂತ. ಬರೀ ದರಿದ್ರದವಳೆ, ಕೂಕಂಡು ತಿಂದ್ರೆ ಏನು ಉಳಿ ಅಲ್ಕಣಿ. ನಾನೆಲ್ಲ ಕೂಕಂಡು ತಿಂದಿದ್ಕೆ ಮತ್ತು ನಮ್ಮದೆಲ್ಲ ಹಾಳಾಗೋಗಿದ್ದು. ನಮ್ಮ ಅಪ್ಪ ಎಷ್ಟು ಆಸ್ತಿ ಸಂಪಾದನೆ ಮಾಡಿತ್ತು, ಸೈಟ್ ಮಾಡಿತ್ತು, ಮನೆ ಮಾಡಿತ್ತು, ಹಾಂ, ಹೊಲ ಇತ್ತು, ಅದನ್ನೆಲ್ಲ ಕಳೆದು ಬೆಂಕಿ ಇಕ್ಕದಲ್ಲಿ ಹೋಗಿ. ನಿನ್ನ ಮೇಲೆ ನನಗೆ ಅಷ್ಟೇ ಸಿಟ್ಟಿಲ್ಲ, ಬಿಡು ಬಿಡು ಅಂತೇಳಿ ಒಂದು ಸರಿ ಸುಮ್ಮನೆ ಇದ್ದೆ ಅಷ್ಟೇ. ನಾನು ಏಸ್ತೀನಿ ಅಂತ ನೋಡೋಣ, ನನಗೂ ಬೇಜಾರತ್ತು ಬಿಡ್ತು. ಜನ ನೋಡಪ್ಪ, ಇದು ಬೇರೆಯವರಿಂದ ಬೇರೆಯವ್ರಿಗೆ ಬಂದ್ರೂ ನನ್ನ ಕೈಲೇನು ಮಾಡೋಕ್ಕಾಗಲಿಲ್ಲ, ಅವ್ನು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಅಂತ ನನಗೆ ಬೇಜಾರತ್ತೆ ಅಂತಂದು ಮಾಡಿದ್ದು ನಾನು. ನೀನು ನನ್ನ ತಲೆ ಕೆಡಿಸ್ಬಿಡ, ಒಳ್ಳೆ ಮಾತನಾಗ ಹೇಳ್ತೀನಿ, ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ.
ಅಯ್ಯೋ ಏನ, ನಿನ್ನ ರಂಗಕ್ಕೆ ಎಷ್ಟು ಚೆನ್ನಾಗಿ ನೋಡ್ಕೊಂಬಂದು ಇವಳು ನಾಗಿಣಿ ತೆಗೆ ನೀನು ಕೆಲಸ ಮಾಡಲಿಲ್ಲ ಅಂದ್ರೆ ಅಷ್ಟೇ, ನಿನಗೆ ಉಳ್ಗಾಲ ಇಲ್ಲ. ನಾಗಿಣಿ ಒಳ್ಳೆನಲ್ಲ, ರಂಗಕೈನೇ ಒಳ್ಳೆಯಳು, ರಂಗಕೈನ ತೆಗಿರು ಬೇಡ. ಬೇಡ ಯಾಕ ಎಣ, ನಾಗಿಣಿ ಸವಾಸ ಬೇಡ. ಯಾಕಂದ್ರೆ ನಾಗಿಣಿ ನಿನಗೇನಿಲ್ಲ. ಅವಳು ನೋಡ್ಕೊಂಬಲ್ಲ ಎಣ, ಅವಳು ನಿನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತೈತೆ. ನೀನು ದುಡಿದಿದ್ರೊಟೆ ಹೆಂಗೆ ನೋಡ್ಕೋಬೇಕು ಅಂತ ಹೇಳಿ ನೋಡ್ಕೊಂತೈತೆ. ಅಂತಂದ್ರೆ ನೀನು ಇಂಥ ಅಕ್ಕಯ್ಯನ ನಿನ್ನ ಎಷ್ಟು ಪ್ರೀತಿ ಮಾಡುತ್ತೆ, ನೀನು ಬಿಟ್ಟಿರೋಕ್ಕಾಗಲ್ಲ ಅಂತ ಎಷ್ಟು ಬೇಜಾರಾಗೈತೆ. ಅಂತಂದ್ರೆ ನೀನು ಇಂಥ ಅಕ್ಕಯ್ಯನ ರಿಜೆಕ್ಟ್ ಮಾಡ್ತೀಯಲ್ಲ, ರಿಜೆಕ್ಟ್ ಮಾಡ್ತೀಯಲ್ಲ ಅಣ್ಣ.
ಅಲ್ಲ, ನನಗೆ ಎಲ್ಲ ಕಳ್ದಾಕಿ ಹುಟ್ಟು ದರಿದ್ರ ಇವಳು ಮದುವೆ ಆದಾಗಿಂದ ನನಗೆ ದರಿದ್ರ ಸುತ್ಕೊಂಡೈತಿ. ಹ್ಞೂ, ದರಿದ್ರ ಸುತ್ಕೊಂಡೈತೆ ಕಣಮ್ಮ. ಇವಳು ಒಳ್ಳೆಯವಳಲ್ಲ ಇವಳು, ಬರೀ ಇರೋದನ್ನ ಕುಕ್ಕಂಡು ತಿಂಬಕ್ಕೆ ನೋಡ್ತಾಳೆ. ಇವಾಗ ನಾಗಿಣಿಂತ ದುಡ್ಡು ಕಾಸು ಐತೆ ಅಂತ ಅಲೇನೆ ಪ್ಲ್ಯಾನ್ ಮಾಡ್ಕೊಂಡು ಇರ್ತೀನಿ ಅಂತ ಬಂದವಳೆ. ಹ್ಞೂ, ದುಡ್ಡು ಕಾಸು ಐತೆ, ಹೆಂಗೋ ಚೆನ್ನಾಗಿ ಇತ್ಕೊಂಡು ಹೋಗ್ಬೋದು, ದುಡ್ಡು ಕಾಸು ಐತಲ್ಲ ಅವಳ ತಾಗೆ ಅಂತ ಹೇಳಿ ಬಂದಿರೋಳು ಇವಳು. ಗೊತ್ತಾಯ್ತು ನನಗೆಲ್ಲ ನಾಟಕನ. ಹ್ಞೂ, ನಾವು ಇನ್ಮೇಲೆ ಮನುಷ್ಯರಾಗಿ ನಾನೇನೋ ನಾಲ್ಕು ಕಾಸು ದುಡಿಬೇಕು ಅಂತ ಅನ್ಕೊಂಡಿದ್ದೀನಿ. ಹ್ಞೂ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರಿ ಹಸಿಕೆ. ಇಲ್ಲ ಯಾಸ್ ಮಾಡಕ್ಕೆ ಬಂದವಳೆ ಹಂಗೆ ಹಿಂಗೆ ಅಂತ. ನಾನು ಅವೆಲ್ಲ ಕೇಳಲ್ಲ ಕಣೆ. ಹ್ಞೂ, ನಾನು ಅವೆಲ್ಲ ಕೇಳಲ್ಲ. ನಾನು ಒಳ್ಳೆ ಮನಸ್ಸಿಂದ, ಒಳ್ಳೆ ತಂದಿಂದ, ಒಳ್ಳೆ ರೀತಿಯಿಂದ ದುಡ್ಕೊಂಡು ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಷ್ಟೇ. ನಾನು ನಿನ್ನ ಥರ ಅಲ್ಲ. ಹ್ಞೂ, ನಮ್ಮಪ್ಪ ನಮ್ಮಮ್ಮ ಸಂಪಾದಿಸಿರೋ ಹೊಲ ಮನೆ ಎಲ್ಲ ನೀಗ್ಲಿ ಕೇಳಿ ಇನ್ನೂ ಬಂದವಳು ಇಲ್ಲಿ ಮಾತಾಡೋಕ್ಕೆ.
ಯಾಕೆ ಹಂಗೆ ಆಡ್ತೀಯ ಬಿಡಪ್ಪತ್ತ, ಏನೋ ನಾನು ನಿನ್ನ ಬಿಟ್ಟಿರೋಕ್ಕಾಗಲ್ಲ. ಈಗ ನಾನು ನೀನು ಮಾಡ್ದಂಗೆ ನಾನು ಮಾಡ್ಬೋದಲ್ಲ, ನನಗೆ ಹಂಗೆ ಮಾಡೋಕ್ಕೆ ಇಷ್ಟ ಆಗಲ್ಲ. ನನ್ನ ಗಂಡನೇ ಸರ್ವಸ್ವ, ನನ್ನ ಗಂಡನೇ ಬೇಕು. ನೀನು ಬಿಟ್ಟರೆ ನನಗೆ ಯಾರೂ ಚೆನ್ನಾಗಿ ಕಾಮಲ್ಲ. ನೀನೇ ನನಗೆ ಸುಂದರವಾಗಿ ಚೆನ್ನಾಗಿ ಕಾಮದು. ನಮ್ಮ ಅಯ್ಯ ಬಿಟ್ಟರೆ ನನಗೆ ಯಾರೂ ಚೆನ್ನಾಗಿಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಹ್ಞೂ, ಯಾರೂ ಚೆನ್ನಾಗಿ ಕಾಮಲ್ಲ, ನನಗೆ ನೀನೇ ಬೇಕು ಅಂತ ನಾನು ನಿನ್ನ ಎಷ್ಟು ಬಲವಂತ ಮಾಡಿ ಕೇಳಿದ್ರು ಅಲ್ಲ, ನೀನು ಹಿಂಗೆ ಮಾಡ್ತೀಯಲ್ಲ, ನನಗೆ ಹೋಯ್ತಿಯಲ್ಲ, ಹೆಂಗಿರ್ಬೇಡ. ಹಾಂ, ನಾನು ಏನು ಮಾಡಿದೆ ಅಂಥದ್ದು? ಅಲ್ಲ, ಏನೋ ಬಿಡು, ಏನು ದುಡ್ದಿದ್ರು ರೊಟ್ಟೆ ಅಂತ ಹೇಳಿ ಇದು ಮಾಡಿದ್ನಲ್ಲ, ಅದಕ್ಕೆ ಬಿಡು ಬಾ. ಕೆಲ್ಸಕ್ಕೆ ಹೋದ್ರು ನಾನು ತೆಗೀರ್ಬ, ಹೋಗ್ಬಾ ಕೆಲ್ಸಕ್ಕೆ.
ಅದಕ್ಕೆ ಮತ್ತೆ ಎಷ್ಟನ ಓವರಾಗಿ ಆಡೋಕೆ ಹೋಗ್ಬಾರ್ದು, ಎಷ್ಟನ ಏನು ಮಾಡೋಕೆ ಹೋಗ್ಬಾರ್ದು ಅಂಬೋದು. ಕೆಲ್ಸಕ್ಕೆ ಹೋಗ್ಬೇಡ, ಕೆಲ್ಸಕ್ಕೆ ಹೋಗ್ಬೇಡ ಅಂತಿದ್ದಲ್ಲ, ಅದಕ್ಕೆ ಮತ್ತೆ. ಹ್ಞೂ, ಥೋ, ನಾನು ಹುಟ್ಟು ದರಿದ್ರ ನನ್ನ ಮಗ ಆಗ್ಬಿಟ್ಟೆ ನಿನ್ನ ಜೊತೆಗೆ ಸೇರ್ಕೊಂಡು, ಒಟ್ಟು ಲೋಪರ್ ಆಗ್ಬಿಟ್ಟೆ ನಾನು. ಹ್ಞೂ, ನನಗೆ ಬೇಜಾರಾಗಿ ನಾನು ಇಂಥ ಅದಕ್ಕೆ ಮತ್ತೆ ಇಂಥದ್ದು ಮಾಡೋದೇ ಬೇಡ ಅನ್ನಿಸ್ಬಿಡ್ತು ನನಗೆ.
ಬಿಡೋಣ ಅಂತ ಹೋಗ್ಲಿ, ಹೊಸ ಜೊತೆಗಿದ್ದು ಇವ ಪಾಪ ರಂಗಿಕಾಯಿ ಹಿಂಗೆ ಹಿಂಗೆ ಮಾಡಿದೆ ಅವಣ್ಣ, ಎಲ್ಲಿ ನಮ್ಮ ಅಕ್ಕ ಎಲ್ಲಿಗೆ ಹೋಗ್ಬೇಕು ಹೇಳು? ಹಾಂ, ನೀನು ನಾಗಿಣಿ ಜೊತೆಗಿದ್ರೆ ನಮ್ಮ ಅಯ್ಯಪ್ಪನ ಎಷ್ಟು ನಯಸ್ ಮಾಡಿ ಕರ್ಕೊಂಡು ಹೋಗೋಣ ಅಂತ ನಾನು ಏನೆಲ್ಲ ಸಾವಿರಕ್ಕೆ ಹೋದ್ರೂ ನಮ್ಮ ಅಯ್ಯಪ್ಪ ನನ್ನ ಒಪ್ಕೊಂತಾನೆ ಇಲ್ಲ. ಏನು ಮಾಡಬೇಕು ಏನೋ ಅನ್ನಿಸ್ತೈತೆ ಹೋಗತ್ತೆ, ಬೋಲು ಬೇಜಾರಾಗ್ತೈತೆ. ಏನು ಮಾಡೋಣಪ್ಪ ಶಿವನೇ ದೇವರೇ ಅನ್ನಿಸ್ತೈತೆ ಹೋಗಿ ನನಗಂತೂ. ಏನು ಮಾಡೋಣ ಏನೋ ದೇವರೇ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೊಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.